ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕಿಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ, ಈ ರೂಪ ಜೊತೆ ಮಾತುಕತೆಯಲ್ಲಿ ಇರುವಂತಹ ವ್ಯಕ್ತಿ ಸಿಗ್ಲಿ ಬಸ್ಯಾ ಅಂತ. ಸಿಗ್ಲಿ ಬಸ್ಯಾ ಅಂದರೆ ಉತ್ತರ ಕರ್ನಾಟಕದಲ್ಲಿ ತುಂಬ ಜನಕ್ಕೆ ಗೊತ್ತಿದೆ, ತುಂಬ ಕಾಂಟ್ರವರ್ಸಿಗಳಾಗಿದೆ ಅವ್ರ ಮೇಲೆ. ಅವ್ರ ಮನೆಗೆ ಹೋಗಿ ತುಂಬ ಯೂಟ್ಯೂಬರ್ಸ್ ಎಲ್ಲ ಇಂಟರ್ವ್ಯೂ ಮಾಡಿದ್ದಾರೆ. ಬಟ್ ಆ ಇನ್ಫಾರ್ಮೇಷನ್ ಎಲ್ಲ ನನಗೆ ಅಷ್ಟು ನಿಮಗೆಲ್ಲ ಹೇಳೋದು ಸಮಂಜಸ ಅಂತ ಅನ್ನಿಸ್ತಾ ಇಲ್ಲ, ಹಾಗಾಗಿ ನಾನು ಅದನ್ನು ಹೇಳೋದಿಲ್ಲ. ಅದು ಎಲ್ಲದನ್ನು ಬಿಟ್ಟರೆ ಮಾತ್ರ ತುಂಬ ಒಳ್ಳೆ ಮಾತುಗಾರ ಮತ್ತು ಹಾಗೆ ತುಂಬ ಒಳ್ಳೆಯ ಸಂಗೀತಗಾರ. ಅವರ ಧ್ವನಿ ತುಂಬ ಚೆಂದ ಇದೆ. ಸೊ ಹಾಗಾಗಿ ಅವರು ಅಲ್ಲಿ ಕುತ್ಕೊಂಡು ಹೇಳ್ತಾ ಇದ್ರು ಹಾಡುಗಳನ್ನ. ತುಂಬ ಜನ ಅಲ್ಲಿ ಸೇರಿದ್ರು, ಅವ್ರ ಬಗ್ಗೆ ಎಷ್ಟೊಂದು ಇನ್ಫಾರ್ಮೇಷನ್ ಹೇಳಿದರು. ಏಕೆಂದರೆ ಅದು ಎಷ್ಟು ಸ ಎಷ್ಟರ ಮಟ್ಟಿಗೆ ಸತ್ಯ, ನೂರಕ್ಕೆ ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಹೇಳಿಲ್ಲ. ಅದ್ರ ಬದಲಾಗಿ ಅವರ ಅವರ ಕಂಠದಿಂದ ಒಂದು ಒಳ್ಳೆಯ ಸಾಂಗ್ನ ಹಾಡಿಸ್ತೀನಿ, ಕೇಳಿ.
ರಾಜ್ ಅಲಿಯಾಸ್ ಸಿಗ್ಲಿ ಬಸ್ಸ ಮತ್ತು ತಂದೆ ನಿಂಗಪ್ಪ ಬೆಲಗಜ್ರಿ, ಹುಟ್ಟಿದ ಊರು ಸಿಗ್ಲಿ ಗ್ರಾಮ, ಲಕ್ಷ್ಮೇಶ್ವರ ತಾಲೂಕು, ಗದಗ ಜಿಲ್ಲಾ.
ಹಾಂ ಹಾಂ ಓಕೆ. ಹಾಂ, ನಾನು ಆ್ಯಕ್ಚುಲಿ ಇವತ್ತು ಸುಮ್ಮನೆ ನಿಮಗೆ ಕಿತ್ತೂರು ಕಿಲ್ಲೆನ ತೋರ್ಸೋದಕ್ಕೆ ಅಂತ ನಾನು ಯೂಟ್ಯೂಬ್ ಮಾಡೋಣ ಅಂತ ಬಂದೆ. ಆದರೆ ಇಂಥ ಪ್ರತಿಭಾವಂತ ಆ, ಕಲಾವಿದ ಹಾಗೂ ಆ, ಏನು ರಾಜಕೀಯ ವ್ಯಕ್ತಿ, ಆ, ಆ, ಸಂಗೀತಗಾರ, ಆ, ತುಂಬ ಚೆನ್ನಾಗಿ ಹಾಡು ಹೇಳಿದ್ರು, ಅದು ಹಾಡು ಹೇಳ್ತಾ ಇದ್ದಾರೆ.
ಸಂಗೀತಗಾರ, ರಗಕ ಹೋಗಾಕ ಗುರು ಮಡಿವಾಳನ ನೆನೆಯಾಕ, ಗುರು ಮಡಿವಾಳನ ನೆನೆಯಾಕ, ಗಂಡ ಹೆಂಡತಿ ಕೂಡಿಕೊಂಡು ರೊಟ್ಟಿ ಬುತ್ತಿ ಮಾಡಿಕೊಂಡು, ಗಂಡ ಹೆಂಡತಿ ಕೂಡಿಕೊಂಡು ರೊಟ್ಟಿ ಬುತ್ತಿ ಮಾಡಿಕೊಂಡು ಗರಗಕ ಹೋಗಬೇಕಾ, ಗುರು ಮಡಿವಾಳನ ನೆನೆಬೇಕಾ, ಗರಗಕ ಹೋಗಬೇಕಾ, ಗುರು ಮಡಿವಾಳನ ನೆನೆಬೇಕಾ, ಗಡಬಿಡಿ ಮಾಡಬ್ಯಾಡ ತಮ್ಮ ಗರಗಕ ಹೋಗಾಕ, ಗುರು ಮಡಿವಾಳನ ನೆನೆಯಾಕ, ಗುರು ಮಡಿವಾಳನ ನೆನೆಯಾಕ, ಎತ್ತು ಚಕ್ಕಡಿ ಹೂಡಿಕೊಂಡು ಮಕ್ಕಳ ಮಂದಿ ಕರೆದುಕೊಂಡು, ಎತ್ತು ಚಕ್ಕಡಿ ಹೂಡಿಕೊಂಡು ಮಕ್ಕಳ ಮಂದಿ ಕರೆದುಕೊಂಡು ಜಾತ್ರೆಗೆ ಹೋಗಬೇಕಾ, ಗುರು ಮಡಿವಾಳನ ನೆನೆಬೇಕಾ, ಜಾತ್ರೆಗೆ ಹೋಗಬೇಕಾ, ಗುರು ಮಡಿವಾಳನ ನೆನೆಬೇಕಾ, ಗಡಬಿಡಿ ಮಾಡಬ್ಯಾಡ ತಮ್ಮ ಗರಗಕ ಹೋಗಾಕ, ಗುರು ಮಡಿವಾಳನ ನೆನೆಬೇಕಾ, ಗುರು ಮಡಿವಾಳನ ನೆನೆಬೇಕಾ. ಜಾತ್ರೆಗೆ ನೀನು ಹೋಗುವಾಗ ದಾರ್ಯಾಗ ರಾತ್ರಿ ಆದರ ತಮ್ಮ, ಜಾತ್ರೆಗೆ ನೀನು ಹೋಗುವಾಗ ದಾರ್ಯಾಗ ರಾತ್ರಿ ಆದರ ತಮ್ಮ, ಹರ ಹರ ಎನ್ನಬೇಕಾ, ಗುರು ಮಡಿವಾಳನ ನೆನೆಬೇಕಾ, ಹರ ಹರ ಎನ್ನಬೇಕಾ, ಗುರು ಮಡಿವಾಳನ ನೆನೆಬೇಕಾ, ಗಡಬಿಡಿ ಮಾಡಬ್ಯಾಡ ತಮ್ಮ ಗರಗಕ ಹೋಗಾಕ, ಗುರು ಮಡಿವಾಳನ ನೆನೆಯಾಕ, ಗುರು ಮಡಿವಾಳನ ನೆನೆಯಾಕ, ಹರ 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 ಎನ್ನುವ ಶಬ್ದ ಗುರು ಮಡಿವಾಳನು ಕೇಳುವ ನಮ್ಮ. ಹರ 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 ಎನ್ನುವ ಶಬ್ದ ಗುರು ಮಡಿವಾಳನು ಕೇಳುವ ನಮ್ಮ. ಭಕ್ತಿಲೆ ನುಡಿಬೇಕಾ ಗುರು ಮಡಿವಾಳನ ನೆನೆಬೇಕಾ, ಭಕ್ತಿಲೆ ನುಡಿಬೇಕಾ ಗುರು ಮಡಿವಾಳನ ನೆನೆಬೇಕಾ. ಗಡಬಿಡಿ ಮಾಡಬ್ಯಾಡ ತಮ್ಮ ಗರಗಕ ಹೋಗಾಕ, ಗುರು ಮಡಿವಾಳನ ನೆನೆಯಾಕ, ಗುರು ಮಡಿವಾಳನ ನೆನೆಯಾಕ. ಇದು ಕಿತ್ತೂರುವಾಡಿ ಕಿತ್ತೂರು ರಾಣಿ ಚೆನ್ನಮ್ಮನ ಇತಿಹಾಸ. ಎಷ್ಟು ಇತಿಹಾಸ ಇದೆ ಅಷ್ಟೇ ಈ ಇತಿಹಾಸದೊಳಗೆ ಸಂಗೊಳ್ಳಿ ರಾಯಣ್ಣನ ಶಕ್ತಿನೂ ಇದೆ, ಅದೇ ಥರ ಭಕ್ತಿನೂ ಇದೆ, ಆ ಗರಗದ ಮಡಿವಾಳನ ಭಕ್ತಿನೂ ಇದೆ. ಇವು ಮೂರು ಒಂದುಗೂಡಿದಾಗ ಈ ಕಿತ್ತೂರುವಾಡಿ ಬಂಗಾರದ ಗಟ್ಟಿಯಾಗಿತ್ತು. ಆ ಗರಗದ ಮಡಿವಾಳ ಕೊಟ್ಟ ಶಾಪದಿಂದ ಆ ಈ ಕೋಟಿಗೆ ತಟ್ಟಿ ಇವತ್ತು ಈ ಪರಿಸ್ಥಿತಿಗೆ ಬಂದೈತಿ. ಇದನ್ನ ಬಿದ್ದವ್ರನ್ನ ಎತ್ತಿ ಹಿಡಿಲಿಕ್ಕೆ ಮತ್ತೆ ಗರಗದ ಮಡಿವಾಳ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಜಾಗಕ್ಕೆ ಹುಟ್ಟಿ ಬರ್ತಾರನ್ನೋ ಕಾಣಿಕ ನಾ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ. ಸಿಗ್ಲಿ ಬಸ್ಯಾ.
ಎಲ್ಲರೂ ಕ್ಲಾಪ್ ಹೊಡೀರಿ ಸರ್, ಒಂದು ನಿಮಿಷ. ಹೌದು, ಇನ್ನೊಂದು ನೋಡಿ, ಇವರು ಮಾತಾಡೋದು ನೋಡಿದ್ರೆ ಗೊತ್ತಾಗುತ್ತೆ ಉತ್ತರ ಕರ್ನಾಟಕದ ಮಂದಿ ಎಷ್ಟು ಖಡಕ್ ಅಂತ. ಖಡಕ್ ರೊಟ್ಟಿ ಹೇಗಿರುತ್ತೆ ಹಾಗೆ ಅವ್ರ ಮಾತು ಕೂಡ ಅಷ್ಟೇ ಖಡಕ್ಕಾಗಿರುತ್ತೆ. ಮತ್ತೆ ಸಂಗೊಳ್ಳಿ ರಾಯಣ್ಣ ಅನ್ನೋ ಒಂದು ಕತ್ತಿ ಎಷ್ಟು ಹರಿತವಾಗಿರುತ್ತೆ, ಅವ್ರ ಮಾತು ಕೂಡ ಅಷ್ಟೇ ಹರಿತವಾಗಿದೆ ಅಂತ ಹೇಳ್ತಾ, ಹಾಗೇನೆ ಮತ್ತೆ ಏನು ಗೊತ್ತಾ, ನಮ್ಮ ಕನ್ನಡ ಭಾಷೆನೇ ಪ್ರಾಸಬದ್ಧವಾಗಿ ಮಾತಾಡುವಂಥ ಏಕೈಕ ಭಾಷೆ ಇದೆ ಅಂದ್ರೆ ಇಡೀ ಪ್ರಪಂಚದಲ್ಲಿ ಅದು ಕನ್ನಡ ಮಾತ್ರ. ಎಲ್ಲಾರು ಒಂದ್ಸರಿ ಸಿರಿ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಭುವನೇಶ್ವರಿ ಅಂತ ಹೇಳ್ತಾ ಈ ರೂಪ ಜೊತೆ ಮಾತುಕತೆ ಈ ಬಸವರಾಜ್ ಸಿಗ್ಲಿ ಅಲಿಯಾಸ್ ಸಿಗ್ಲಿ ಬಸ್ಯ.
ಜೈ ಬಾಳ್ಗೆ. ಸಿಗ್ಲಿ ಬಸ್ಯ, ಸಿಗ್ಲಿ ಬಸ್ಯ,
ಓಕೆ, ತುಂಬಾ ಚೆನ್ನಾಗಿದೆ ಹೆಸರು. ನಿಜ ನಂಗೆ ಕೇಳಿರ್ಲಿಲ್ಲ, ನಿಮ್ಮ ಮಾತುಗಳು ಕೇಳಿ ತುಂಬಾ ಖುಷಿ ಆಯ್ತು. ಈ ಬಸವರಾಜ್ ಸಿಗ್ಲಿ ಅಲಿಯಾಸ್ ಸಿಗ್ಲಿ ಬಸ್ಯ ಕಲ ಸಕಲ ಕಲಾ ವಲ್ಲಭ ಅಂತ ಹೇಳಿದ್ರೆ ತಪ್ಪಾಗಲ್ಲ ತಪ್ಪಾಗಲ್ಲ.
ಸಿಗ್ಲಿ ಬಸ್ಯ, ಸಿಗ್ಲಿ ಬಸ್ಯ.
ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಭೇಟಿಯಾಗಿ.
ಇವತ್ತಿಗೂ ಇವತ್ತಿಗೂ ಕಂಡ ತಿಂದಿಲ್ಲ.
Thank you so much,
ತಲೆ ಇದ್ರೆ ಸಿಗ್ಲಿ ಬಸ್ಯನಂತ ತಲೆ ಇರಬೇಕು, ಶಕ್ತಿ ಇದ್ರೆ ಸಂಗೊಳ್ಳಿ ರಾಯಣ್ಣಂತ ಶಕ್ತಿ ಇರಬೇಕು, ಆಸ್ತಿ ಇದ್ರೆ ಈ ಕಿತ್ತೂರು ರಾಣಿ ಚೆನ್ನಮ್ಮನಂತ ಆಸ್ತಿ ಇರಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.
thank you thank you so much. ತುಂಬಾ ಚೆನ್ನಾಗಿ ಮಾತಾಡಿದ್ರು, ಇವ್ರು ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಆಯ್ತು. Thank you sir.
ಅತಿ ಹೆಚ್ಚು ಮಾತಿನ ಮಲ್ಲ ಅಂದ್ರೆ ವಿಶ್ವದಲ್ಲಿ ಅವನೇ ಶ್ರೀಮಂತ.
ಹೌದು, ಅದು ಗಾದೆನೇ ಇದೆ ಅಲ್ಲ, ಮಾತು ಬಾರದವನು ಜಗಳ ತಂದ, ಮಾತು ಬಲ್ಲವನು ಮಾಣಿಕ್ಯ ತಂದ ಅಂತ.
ಜಗಳ.
ಈ ರೂಪ ಜೊತೆ ಸಿಗ್ಲಿ ಬಸ್ಯಾ ಅವರೊಂದಿಗೆ ಮಾತುಕತೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.